ಮದಿಮಗನಿಗೆ ಒಯ್ಯ ಸಮಯದಲ್ಲಿ ಇವರು ಆರ್ ಸಿ ಬಿ ಮ್ಯಾಚನ್ನು ನೋಡ್ತಾ ಇದ್ದಾರೆ. ಡ್ಯಾನ್ಸ್ ಹೊಡೆದ
ಮ್ಯಾಚ್ ಅಣ್ಣ ಪೈಲೆ.
ಮೂವತ್ತಪ್ಪ ರೀ. ಹಾಡತ್ರಿ ಸಮಯ ಆರ್ ಸಿ ಬಿ ಹಚ್ಚೋ ಪರ್ಗಳ ಹೇಳ್ದು ಸಣ್ಣ ಏನೋ ಸರ್ಚ್ ಮಾಡತ್ತಿದ್ದಾರೆ ಯೂಟ್ಯೂಬಲ್ಲಿ. ಸಾರಿ, ಮದಿ ಮಗನ್ ಪಪ್ಪ ಅಂತ ಎರಡು ಮಾತಾಡ್ರಿ. ಏನ್ ನಡ್ದ ಈಗ ಇಲ್ಲಿ? ಹಾ, ಎದ್ರದ್ರಿ ಪ್ರೋಗ್ರಾಮು? ವಿಡಿಯೋಗ್ರಾಫರ್ ನಾನೇ ಆಗಿದೆ ಈಗ ಇಲ್ಲಿ. ವಿಡಿಯೋಗ್ರಾಫರ್ ನಾನೇ ಆಗಿದೆ. ಆಯ್ತು. ಹಾ, ಹೌದಾ? ಹೋಟೆಲ್ ಅಂದ್ರ ಹೋಟೆಲ್ ಅಂದ್ರ ಕೇಳ. ಉಸ್ತುವಾರಿ ಸಚಿವರು ಬರ್ಬೇಕಂತ ಕೇಳ.
ಡ್ಯಾನ್ಸ್ ಹೊಡಿತೀಗ ಇವ್ರದ್ದು ಆಯ್ತು ಈಗ.
ಡ್ಯಾನ್ಸ್ ಮಾಡ್ತೇವೆ. ಏ ಅಕ್ಕ, ಹೂವ ಅದೇನು ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಕಲ ಅರ್ಶಿಣ ಅರ್ಶಿಣ ಆಗ್ಯದ.
ಆಕಾಶ್ ಅವರೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಮುಕ್ತಾಯ.
ಏನ್ ಮುಕ್ತಾಯ? ಆಟ ಆಡತ್ತಾರ ಅವರು. ಮದಿಮಗಳು ಎಂಟ್ರಿ ಹೊಡೆದಿದ್ದಾರೆ ಹೀಗೆ.
ಹಾ, ರೈಟ್.
ಏ ಏ ಅಮ್ಮಮ್ಮ, ಯಾರು ಗೆದ್ದಿದ್ದಾರೋ?
ನಾನೇ ಹಾಕಿನ ಒಳಗ ನಂಗೆ ಪುನಃ ಇಲ್ಲ. ನಾವು ಹುಡುಕ್ತೇವೆ, ನಾವ್ ಹಾಕಿದ್ದೆ ನಾವು ಹುಡುಕ್ತೇವೆ, ನಾವ್ ಹಾಕಿದ್ದೆ ನಾವು ಹುಡುಕ್ತೇವೆ.
ಏ ಇಟ್ಟಲ್ ನೀ ತಕ್ಕೋ ಜಲ್ದಿ ಅಂದ್ರ.
ಏ
ಒಳಗದ. ಏ ಇಟ್ಟನ್ ಗೆದ್ದಿತ್ತನ್ರಿ ಒಳಗದ. ಹಂಗಿಲ್ಲದ ಇಟ್ಟು ಒಳಗದ.
ಹಂಗಿಲ್ಲ ಅಂತಿ.
ಹಾ, ತೆಗದ್ ನೋಡ್ರಿ. ಹಾ, ಕೈ ತೆಗಿ, ಕೈ ಹಿಂಗಿಡಿ, ಕೈ ಹಿಂಗಿಡಿ.
ಈಗ ತೆಗೀರಿ.
ಏ ಹಂಗ ಹಂಗ ಏನ್ ನೋಡಪ್ಲೇ ಇಲ್ಲ. ಹಾ, ಕೈ ತೆಗೀರಿ, ಕೈ ತೆಗೀರಿ.
ಬಸಮಕ್ಕಾಗಿ
ಏ ಯಾಕ?
ಏನ ಎಲ್ಲ ಲಿಂಗ ಸಂಪ್ರದಾಯ ಪ್ರಕಾರ ಮಾಡ್ಬೇಕಲ್ಲ ಎಲ್ಲ.
ಹಾಕ್ತಾರ್ರಿ ಅಕ್ಕೋರೆ, ಹಾಕ್ಬೇಕಾದ್ರಿ.
ಹಾ ಹಾ
ಏ, ಇಬ್ರಿಗೆ ಹಾಕ್ಬೇಕು, ಒಬ್ರಿಗಿಲ್ಲ.
ಹಾ. ಇದೇ ಸಂದರ್ಭದಲ್ಲಿ ಸ್ವಲ್ಪ ಬಾಜಾರಿ ಬಾಜಾರ. ಕುಣಿದು ಕುಪ್ಪಳಿಸೋದಾಯ್ತು. ಮತ್ತೇನದ ಈಗ?
ಮನೆಗೆ ಹೋಗೋ ಕಾರ್ಯಕ್ರಮ.
ಮನೆಗೆ. ಓಕೆ ಫ್ರೆಂಡ್ಸ್, ಎಲ್ಲ ರೆಡಿ ಆಲತ್ತ. ನಾಳೆ ಮ್ಯಾರೇಜ್ ಸಿಗೋಣ.
ಏ ರೆಡ್ಡಿ, ಅದು ಒಂದ್ ಹಾಕದಾಯ್ತು.
ನಾಳೆ ಪಾಂಡವನ ಮ್ಯಾರೇಜ್ ಅದ, ಬರ್ರಿ ಎಲ್ಲ.
ನೋಡಿ ಫ್ರೆಂಡ್ಸ್, ಈಗ ಲಗ್ನಕ್ಕೆ ಕರ್ದಿರ, ಈಗ ಲಗ್ನಕ್ಕೆ ಬಂದಾನ. ಈಗ ಅವ ಅಲ್ಲೇ ನೋಡಿ ಮದಿ ಮಗ ಲಗ್ನ ಕರೆ ಲಜ್
ಏ ಮನೆಯವ್ರಿಗೆ ಹೇಳಲ್ಲ ಬೈ, ಇನ್ ಮತ್ತವ್ರಿಗೆ ಹೊರಗಿನವ್ರಿಗೆ ಹೇಳ್ತಾರ. ಮನೆ ಅಲ್ಲ, ಮನೆಗಿನವ್ರಿಗೆ ಯಾರು ಹೇಳ್ತಾರ ಏನ್ ಲಗ್ನ?
ಲಜ್ಜನ ಲಜ್ ಲಜ್ಜನಪ್ಲೆ ಲಗ್ನಕ್ಕೆ ಬಂದಾನ. ಈಗ ಹೇಳಿ ಹೇಳಿಲ್ಲ ಬಿಟ್ಟಿಲ್ಲ ಕರೆ ಲಗ್ನಕ್ಕೆ ಬಂದ, ನಾಚಿಕೆ ಬರ್ಬೇಕು ಮನೆಗಿಂದವ್ರು ಯಾಕೈತ್ವೆ.
ಅದೇ ಬೈ, ಮನೆಗಿನವ್ರಿಗೆ ಯಾರು ಹೇಳಲ್ಲ.
ಓಕೆ, ಗಿಫ್ಟ್ಸ್ ರೆಡಿ ಬಂದೇವಿ. ಈಗ ಸ್ಟೇಜ್ ಎಲ್ಲ ರೆಡಿ ಮಾಡ್ಯಾರ. ಆ, ಇಲ್ಲಿ ಇನ್ನ ಪರ್ಗಳು ರೆಡಿಯಾಗಿ ಬಂದಿಲ್ಲ. ಏ ರೆಡಿ ಆಗಿ ಬಾ ಎಲ್ಲಿಯಾ. ಈಗ ನೆಕ್ಸ್ಟ್ ಡೇ ಅಣ್ಣ, ಡೇಟ್ ಹೇಳ ನಿಂದು. ಡೇಟ್ ಹೇಳಂದ್ರ ಖೈತಾಪುರ್ ಪರಿವಾರದ ಮದುವೆ ಸಮಾರಂಭ. ಸ್ಟೇಜ್ ಎಲ್ಲ ರೆಡಿ ಆಗ್ಯದ. ಊರಿನ ಪ್ರಮುಖ ಗ್ರಾಮಸ್ಥರು ಬಂದು ಕುಂತಿದ್ದಾರೆ. ಮೈತಾವು ಮಲ್ದೇನೆ. ನಮ್ಮೂರಿನ ನಂದಿ ಬಸವೇಶ್ವರ ದೇವಾಲಯ ಮುಂದೆ ನಮ್ಮ ದೋಸ್ತನ ಮದಿ. ಹಿಂದೆ ಹಿಂದೆ ಅಡ್ಗೆ ಮಾಡತ್ತ.
ಅಡಿಗೆ ಮಾಡಲ್ಲಿ.
ಈ ಫೋನ್ ಯಾಕತ್ತ? ಎಮ್ ಎಲ್ ಎ ಸಾಬರ್ ಬಂದಾರ ನೋಡ್ರಿ ಇಲ್ಲಿ. ಎಲ್ಲ ಹೇಳ್ರಿ ನಿಮ್ಮ ದೋಸ್ತನ ಮ್ಯಾರೇಜ್ ಒಂದ್ ಎರಡು ಮಾತಾಡ್.
ಮ್ಯಾರೇಜ್ ಅದು ಏನ್ರ ಸ್ಪೀಕರ್ ಇಡ್ಬೇಕಪ್ಪ ಈ ನಡನಿ
ಹಾಂ.
ಕರೆಕ್ಟ್ ನೀ ಯಾಕಡೆ ಮಾತಾಡ್ತೇವೆ.
ಹಾಂ ಹ್ಞೂ ಫೀಲ್ ಮಾಡ್ಕೋರಿ ನೀವು ಭೀ ಜಲ್ದಿ ಮಾಡ್ಕೋರಿ.
ಇಲ್ಲ ತರ ಮನ್ಸಿಗೆ ಇದಲ್ಲ ಅಂತಂದ್ರೆ ಬಿ ನಮ್ ದೋಸ್ತ್ ಮದಿ ಆದ್ರ ಬಿ ನಮ್ಗೆ ಖುಷಿನೇ.
ಖುಷಿ ಮಾಡ್ಕೋರಿ ಜಲ್ದಿ ನೀವು ಭೀ.
ನಾವೇ ಮಾಡ್ಕೊತೇವೆ ಒಂದ್ ಎರಡು ವರ್ಷ.
ಹ್ಞೂ ಇವಂದು ಹೇಳ ಏನು ಅಣ್ಣ?
ಹನುಮಂತ್ ಅಂತ.
ಹಾಂ.
ಇವ್ರ ಹೆಸರು ಬಂದ್ಬಿಟ್ಟು ಹನುಮಂತ್ ಅಂತ.
ಹಾಂ, ಮತ್ತೆ ಬರೀ ಯಾರು ಹಾಕೊಂಡಿಲ್ಲ, ನೀವು ಅಮ್ಮ ಒಬ್ಬನೇ ಹಾಕೊಳಲ್ಲ.
ಇಲ್ಲೋ ಅವ್ರದ್ದು ಇದು ಬ್ರ್ಯಾಂಡ್.
ಇಲ್ಲ, ಅವ ಅವ್ನ್ ಅವಂದು ಏನದ ಬ್ರ್ಯಾಂಡ್ ಅವ್ರು ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ
ಯಾರು ಮೇಂಟೈನ್ ಮಾಡ್ಲಿ, ಯಾರು ಬಿಡ್ಲಿ.
ಹ್ಞೂ ವಿಮಾನ ಸ್ಟಾರ್ ಒಂದ್ಸರಿ ಫೋಟೋ ತಗೊಳತ್ತೀರಿ ನೀವು. ಇಲ್ಲಿ ಕಂಚಣಿ ಮಿಂಚಣಿ ಮಾಡತ್ತಾರ.
ಕಂಚಣಿ.
ಇಲ್ಲಿ ಫೋಟೋಗ್ರಾಫರ್ ಅರ.
ಹ್ಞೂ ಮುಸ್ತಫಾ.
ಅವರೆಲ್ಲರೂ ಇಲ್ಲಿ ನೋಡತ್ತಾರ ಅಷ್ಟ ಮಂದಿ. ಹಾಂ, ಫೋಟೋಗ್ರಾಫರ್ ಮುಸ್ತಫ ಇವರು.
ವಿಡಿಯೋಗ್ರಾಫರ್.
ಸಾರಿ, ಶ್ರೀನಾಥಣ್ಣ.
ಶ್ರೀನಾಥ್ ಭಾಯ್ ಮುಸ್ತಫಾ ಮುಸ್ತಫಾ.
ಅವ್ರಿಗೆ ಕೊಡು ಈಗ. ಹಾಂ, ಏ ನಗು ನಗು ತೊಡೆ ನಗು.
ಇಡಲ್ಲಣ್ಣ ಹಂಗೆ ಈ ಕಡೆ ನೋಡ.
ಆಯ್ತಣ್ಣ.
ಅವ್ರ ಹಿಂದ್ ಹೋಗ್ನಿ, ಅವ್ರ ಹಿಂದ್ ಹೋಗಿ ಕರೆಕ್ಟ್ ಆತ.
ಊರಿನ ಹಿರಿಯ ಮುಖಂಡರು ಬಂದಾರೆಲ್ಲ ಇಲ್ಲಿ. ಪಾರಬಟ್ಟಿ ಇದು ಬೈ ಮಿಸ್ಟೇಕ್ ನೀ ವಿಡಿಯೋ ಮಾಡತ್ತಿದೆ, ಇದು ರೆಕಾರ್ಡ್ ಆಗಿಲ್ಲ ಅಂದ್ರೆ ಹೆಂಗ್ ಮಾಡ್ತಿ?
ರೆಕಾರ್ಡ್ ಹಂಗಾಗಲ್ರಿ.
ಇಲ್ಲ, ಈಗ ಬೈ ಮಿಸ್ಟೇಕ್ ಈಗ ಆಗಿಲ್ಲ ಅಂತ ತಿಳ್ಕೊ. ಆ
ಹಂಗ ರೆಕಾರ್ಡ್ ಆಗಲ್ಲಪ್ಲೆ ಮಾಡಲ್ಲೇ ನಾವು ವಿಡಿಯೋ.
ಇಲ್ಲ, ಒಂಥರ ನೆನಪಾಯ್ತದ, ಈಗ ನಾವು ಮಾಡತ್ತಿಲ್ಲ. ಅವ್ರನ್ನ ಹಿಡ್ಕೋತ ಕೊಡೋಣ, ಅವ್ರನ್ನ ಹಿಡ್ಕೋತ ಕೊಡಿ. ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಹಾ, ಇದು ಮಾಡೋದು ಬರಲ್ಲ, ಎರಡು ಕಡೆ ವಿಡಿಯೋ ಮಾಡೋದು.
ನನ್ನ ಡುವಲ್ ಕ್ಯಾಮ್ರಾ ನನ್ ಚಂದ ಇವನ್ ಚಂದ ನೋಡ್ರಿ ಕಾ. ಇವನ್ ಹಿಂಗ್ ಹೊಂಟದ.
ಇದು ಚಂದದ ಅಣ್ಣ, ಇದು ಚಂದದ, ಇದು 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 ಚಂದ
ನಂದು ನಂದು ಎರಡು ಎರಡು ಕಡೆ ಹೊಂಟದ. ಇದೇ ಇದೇ ಇದು
ಅಣ್ಣ, ಇದು ಚಂದ. ಏನ್ ಬಂದ್ರಿ ನೋಡಿ ಫ್ರೆಂಡ್ಸ್, ಇವತ್ತ ನಮ್ಮ ಅಣ್ಣನ ಮದ್ವೆ ಅದ ರೀ. ಇನಿಗ್ ಕರ್ದಿಲ್ಲ ಅಂದ್ರೆ ಬಿ ಬಂದ ನೋಡ್ರಿ.
ನಿನಗ್ ಕರ್ದಿಲ್ ಬೇ.
ನಮ್ಮ ಮನೆದವ್ರಿಗೆ ಕರೆಯಲ್ಲ ಬೈ.
ಒಂದ್ ತಿಂಗಳದು ಒಂದ್ ತಿಂಗಳದ ಇನ್ವಿಟೇಷನ್ ಅದಲ್ಲ ನಂಗ ನನಗ.
ಒಂದ್ ತಿಂಗಳು ಹಿಡ್ದ ಅಂದ್ರೆ ಇಲ್ಲಿ ಯಾರು ಇಲ್ಲಲ್ಲ ಕಮ್ಮಿ.
ಕಟ್ ಆಯ್ತದ, ಕಟ್ ಆಯ್ತದ, ಕಟ್ ಆಯ್ತದ, ಕಟ್ ಆಯ್ತದ. ಒಂದ್ ತಿಂಗಳದ ಇನ್ವಿಟೇಷನ್ ಅದಲ್ಲ ನನಗಿಲ್ಲ. ಒಂದ್ ತಿಂಗ್
ನೋಡ್ರಿ, ನೀ ಏನ್ರ ಏನ್ರ ಅಂದ್ರ ಮಾಡ್ರ ಕಟ್ ಮಾಡ್ದ ಹಾಕ್ತಾ ನೋಡ್ರಿ.
ಇಲ್ಲ ನೋಡು ನನಗ.
ಫ್ರೆಂಡ್ ಬಂದ, ನಮ್ಮ ಫ್ರೆಂಡ್ ಬಂದ ನೋಡ್ರಿ.
ಇವನೇ ಈಗ ಇವ ಇಷ್ಟ ಇಷ್ಟತನ ಹೇಳಿದೆ ಇವನಿಗೆ ನೋಡ್ರಿ.
ಏನು? ಹಾ, ಯಾರ?
ನೋಡ್ರಿ, ಇದು ಗೋಲ್ಡನ್ ಹಾರ್ಟೆಡ್ ಪಾರ್ ಅದ ರೀ.
ಬಟ್ ಇಲ್ಲೇ ಒಳಗ
ಪೋರಿಗಳು ಅಷ್ಟು ಯಾವ್ದೋ ಹಾರ್ಟ್ ಇರೋ ಸಿಗ್ಲತ್ತಾವ್ರಿ. ಗೋಲ್ಡನ್ ಹಾರ್ಟ್ ಪೋರಿಗಳು ಒಂದು ಸಿಕ್ಕಿಲ್ಲತ್ರಿ ಪಾರಾಗ್ರಿ.
ಸಿಲ್ವರ್ ಸಿಗ್ಲತ್ತ, ಗೋಲ್ಡ್.
ಯಾರಾರ ಗೋಲ್ಡನ್ ಹಾರ್ಟ್ ಹುಡುಗಿಯರ್ ಇದ್ರ ನಮ್ ದೋಸ್ತ್.
ನೆಕ್ಸ್ಟ್ ಇವಂದೇ ನೋಡ್ರಿ ಮದಿ.
ನೆಕ್ಸ್ಟ್ ಯಾರ್ದು? ಅವ ಅಕ್ಕ ನಡ್ದ ನೋಡ.
ಈಗ ಅವಂದೇ ನೋಡ್ರಿ ನೆಕ್ಸ್ಟ್ ಮದಿ. ಓಮ ಇಲ್ಲ ನೋಡು.
ಇಲ್ಲಿ
ಒಮ್ಮೆ ಆಡಾತ್ವಲೆ.
ಏ ಬಾಕ್ಸ್ ಇದು ವೈರ್ ವೈರ್ ಹುಚ್ಚದ ಅಷ್ಟೇ.
ಇದು. ಹಾ, ಡಿ ಜೆ ಆಪರೇಟರ್ ನೀನೇ. ಹಾಡುಗಳು ಖತರ್ನಾಕ್ ಇರ್ಬೇಕು.
ನೋಡಿ ಫ್ರೆಂಡ್ಸ್, ಇಲ್ಲಿ ಮದುಮಕ್ಳಿಗೆ ಕರ್ಕೊಂಬಂದಾರ್ರಿ. ಈಗ ಐತ್ರಿ, ಇನ್ನೊಂದು ಸ್ವಲ್ಪ ಟೈಮ್ನಾಗ ತಾಳಿ ಕಟ್ತಾರ. ಆಮೇಲೆ ಮೂರು ಸ್ವಾಮಿ ರೀ.
ಹಾ, ಅವ್ರ ಮೇಲೆ ಎಷ್ಟು ಭಕ್ತಿ ಅದ ನೋಡಿ ದೇವ್ರ ಮೇಲೆ.
ದೇವ್ರ ಮೇಲೆ ಎಷ್ಟು ಭಕ್ತಿ ಅದ ನೋಡ್ರಿ ನನಗೆ.
ನೋಡಿ, ಆಯ್ತು, ಈಗ ಬೆಂಗಳೂರಿಗೆ ಹೋಯ್ತಾನ ಈಗ.
ಇವ ಬೆಂಗಳೂರ್ಲಿಂದ ಬಂದ ನೋಡ್ರಿ ಮದಿ ಸಲಿಂದೆ.
ಅಕ್ಕಿ ಕಾಳು ಹಾಕ್ಲಾಕ ಬಂದೇವ್ರಿ ಫ್ರೆಂಡ್ಸ್. ನೋಡಿ, ಇವ ನಮ್ಮ ಮೂರು ಸ್ವಾಮಿ ರೀ ಫ್ರೆಂಡ್ಸ್. ಎಷ್ಟೋ ಮದಿ ಮಾಡ್ಸ್ಯಾನ ಇವ ಬಿ ಮದಿ.
ಇಲ್ಲೇ ಮಾಡಿಸ್ತೀನಿ ಪಾಂಡು, ಇವಾಗ ನಮ್ಮ ಬಾಬಾನ ಇಲ್ಲಾಂದ್ರೆ ನಾನೇ ಮಾಡಿಸ್ತೀನಿ.
ಅಣ್ಣ, ನಂಗೊಂದು.
ನಿಜ.
ನನಗೊಂದ.
ನೋಡಿ, ನೀನೇ ಮುಂದಿನ ವರ್ಷ ಮಾಡ್ಸ.
ನನಗೊಂದು ಮಾಡ್ಸ ಆಮೇಲೆ. ಹಾ.
ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡು ಸಾಕಷ್ಟೇ.
ಏ ನಡ್ರ, ಊಟ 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 ಕೊಡಿ ಹೊರ ಊಟ. ಏ ಉಳ್ಳ ಕೊಡಿ ಹೋಗ, ಉಳ್ಳ ಕೊಡಿ ಹೋಗ ಊಟ. ಇವತ್ತು ಮದಿ ಅದ ಕರೆ, ಇವತ್ತು ಯಾವ ಡೇಟ್ ಅಂತ ಗೊತ್ತಿಲ್ಲ ಇವನಿಗೆ ಅಣ್ಣಗ.
ಗೊತ್ತಿಲ್ಲ.
ಹಾ.
ನೋಡ್ರಿ, ಇಂಥವ್ರೆಲ್ಲ ನಮ್ಮಲ್ಲಿ ವಿಡಿಯೋ ಮಾಡಕ್ ಬರ್ತಾರ.
ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೈತಪ್ಪೂರ್ ಪರಿವಾರದ ಒಂದು ಮದುವೆ ಸಮಾರಂಭ ನಡೀತಾ ಇದೆ.
ನಮ್ಗೆ ಗೊತ್ತೇ
ಮದುವೆಗೆ ಎಲ್ಲರೂ
ವಾ, ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡು, ವಾ.
ವಿಡಿಯೋ ಯಾವಾಗ ಹೋಯ್ತದ?
ವಿನಂತಿ.
ಅಂದ್ರೆ ಅಣ್ಣ, ಇದು ಇದು ನಾ ಎರಡು ದಿನ ಬಾದ್ ಎರಡು ದಿನ ಬಾದ್ ಅವ್ರಿಗೆ ಗೊತ್ತೈತೆ ಇದು. ಮದಿ ಮಕ್ಕಳು ನಿಂತಾರ. ಐರಿ ಬರಿ ಮಲ್ಲಪ್ಪಣ, ಐರಿ ಬರಿ ನೋಡು. ಮತ್ತೆ ನಿಂದ ಬಿ ಲಗ್ನದ ಮುಂದೆ. ಏ, ನೀವು ಬರೀರೋ ಅಪ್ಪಿ, ನೀವು ಬರಿ.
ನಮ್ಮಲ್ಲಿ ಪೆನ್ನಿಂಗ್.
ಅಲ್ಲಿ ನಾ ಪ್ಯಾನಿನ ಅಡ್ಜಸ್ಟ್ ಮಾಡ್ತೇನೆ ನೋಡ್ರಿ ಅಣ್ಣ. ನೀವು ಐರಿ ಬರೀ ನೋಡ್ರಿ, ಸೀರಿಯಸ್ ನೋಡ್ರಿ. ಹಾಂ, ಅಲ್ಲಿ ಅಡ್ಜಸ್ಟ್ ಮಾಡ್ತೇವೆ ನೋಡ್ರಿ. ಪ್ಯಾನ್ ಮಾಡಿ ಬರಂ ಬರ್ರಿ. ಏ, ರೆಡಿ ಮಾಡಿ ಬರಂ ಬರ್ರಿ. ನಾಗು ಏನೋ ಗೊತ್ತಿಲ್ಲ, ಖತರ್ನಾಕ್ ರೆಡಿ ಮಾಡ್ಬೇಕು ಅವನಿಗೆ. ಡನ್, ಪೂರಾ ರೆಡಿ ಆಗಿ ರೆಡಿ.
ಏಕ್ ನಂಬರ್ನಾಗ ರೆಡಿ ಮಾಡ್ತಾ.
ರೆಡಿ ಆಗಿಮ್ಯಾಗ ಅಪ್ಡೇಟ್ ಕೊಡ್ತೇನೆ ನಿಮಗ ಮದಿ ಮಗ.
ಇವ ಮದಿಮಗ ರೆಡಿ ಅಲ್ಲತ್ತ ನೋಡ್ರಿ ಕೈಲಿ. ನೋಡ್ರಿ, ಇವ್ರು ಇಬ್ಬರು ಉದ್ರಿ ಯಾರ ನೋಡ್ರಿ. ಅದು ಮದಿಮಗನ್ ಸೆಲಿನ್ ತಂದಿ ಪರ್ಫ್ಯೂಮ್ ಹೆಂಗ್ ಹೊಡ್ಕೊಳತ್ತಾರ ನೋಡ್ರಿ.
ಹಾ, ಏ, ಅದ್ರ ಮೇಲೆ ಪೌಡ್ರ್ ಮೇಕಪ್ ಮಾಡ್ರ ಹೋಯ್ತದ. ಹಾ, ಆಗಲ್ಲ. ಆ ಖೋಕಮ್ ಹೊಲತ್ತಿಲ್ಲ ಅದು. ಖೋಕಮ್ ಏಟ್ ಫೇಲೋಲಿ ಹಚ್ಚಿರ್ ಬಿ ಹೊಲತ್ತಿಲ್ಲ ಖೋಕಮ್. ಏ, ಮ್ಯಾಗ ಇದು ಕಟ್ತೇವಲ್ಲ, ಅದೇನಂತಾರ? ಬಾಸಿಂಗ್ ಅಂತಾರ. ಹಾ.
ಕಟ್ಕೊಂಡಿ.
ಕಟ್ಕೊಂಡಿ. ಫೇರ್ ಲವ್ಲಿ ಹಚ್ಕೋರಿ, ಬೆಳಗ್ ಬೆಳಗ್ ಕಾಣ್ರಿ. ಓ ಸರ್, ಸ್ವಲ್ಪ ಕಡ ರೀ. ನಮ್ಮ ಮದಿಮಗ ಕಿಚ್ಚ ಸುದೀಪ್ ಫ್ಯಾನ್ ಅನ, ಅದ್ರ ಸಲಕ ಸೇಮ್ ಹಂಗೆ ಕಾಣತಾನ. ಮದಿಮಗನೇ ಶೃಂಗಾರ ನಡ್ದದ, ಮದಿಮಗ ಮೇಕಪ್.
ಚೆನ್ನಾಗಿ ಚಿತ್ರ ನೋಡಿ.
ಏನಂತ?
ಕನ್ನಡ ಕನ್ನಡ ಬೆಳೆಸ್ಲತ್ತಾನ.
ಕನ್ನಡ.
ಚೆನ್ನಾಗಿ ಚಿತ್ರ ನೋಡಿ.
ಐಕೊಂಡಿದೆ, ಬಟ್ ಯೂಟ್ಯೂಬ್ದಾಗ ಹೊಡಿ, ಯೂಟ್ಯೂಬ್ದಾಗ ಹೊಡಿ ಹೊರ್ತು.
ಯಾವ ಥರ ಹಾಕ್ತಾರ?
ಈಗ ಟೈ ಬರಲ್ದಲ್ಲ, ಯೂಟ್ಯೂಬ್ದಾಗ ಅದ, how to tie is tie.
ಇಲ್ಲ, how to tie ಹಾಕ್ಬೇಕಂತ ಯೂಟ್ಯೂಬ್ದಾಗ ಹೊಡೀರಿ, ಅದು ಬರ್ತದ. ಇದ್ರ ಗಂಟು ಕಟ್ರಿ.
ನೋಡಿ ಫ್ರೆಂಡ್ಸ್, ನಮ್ಗೆ ಟೈ ಕಟ್ಲಾಕ ಬರಲ್ರಿ, ಅದಕ್ಕೆ ಯೂಟ್ಯೂಬ್ದಾಗ ನೋಡಿ ಕಟ್ಲತ್ತೀವಿ.
ಇಲ್ಲ.
ನೆಕ್ಸ್ಟ್ ವಿಡಿಯೋ ನೋಡ್ರಿ. ರೈಟ್ ಲೆಫ್ಟ್ ಸೆಂಟರ್ ತಗೋ.
ಇದು ಅರೆ ಅಣ್ಣ, ಅಣ್ಣವ್ರ ಅಣ್ಣವ್ರದ್ದು ವಿಡಿಯೋ ಬಂದು ಪಾಂಡಣ್ಣವ್ರದ್ದು ಎಲ್ಲರೂ ಫೈನಲಿ ಟೈ ಹಾಕ್ದೇವೆ.
ಪಾಂಡು ಅಣ್ಣ.
ನಮ್ಮ ನಾಗರಾಜ್ ಶೇರಿಕರ್ ಅವರು ಉತ್ತಮ ಕೆಲಸ ಮಾಡಿದ್ದಾರೆ, ಹಾ ನಿರ್ವಹಿಸಿದ್ದಾರೆ.
ಇವ ಮುತ್ತೆ ನೋಡ್ರಿ.
ಸರ್ಪ್ರೈಸ್ ಬೆಂಗಳೂರಿಂದ ಅನ್ಕೊಂಡಿಲ್ಲ, ಇವ ಬೆಂಗಳೂರಿಂದ ಬರ್ತಾನಂತ. ಅರೆ ಬಾಪ್ರೆ ಅಣ್ಣ, ಏನ್ ಸರ್ಪ್ರೈಸು! ಎಲ್ಲಿ ಖುಷ್ ಖುಷ್ ಮಾಡ್ತೀನಿ. ಯಾರ ಅಣ್ಣ ಆನ್ಲೈನ್ದಾಗ ಆರ್ಡರ್ ಮಾಡ್ಯಾನ, ಅದು ಟೈಟ್ ಫಿಟ್ಟಿಂಗ್ ಬರ್ತಂತ. ಈಗ ಡೀಲ ಡೀಲ್ ಆಗ್ಯದ ಒಟ್ಟು ಈಗ. ಅದಕ್ಕೆ ಆನ್ಲೈನ್ದಾಗ ಯಾರು ಆರ್ಡರ್ ಮಾಡಬೇಡ್ರಿ. ಬೆಂಗಳೂರು ಮನುಷ್ಯ ಬಂದನ. ಇವಾಗ ಕೆಲಸ ಮಾಡಮಿ, ಅವ್ರು ಮೇಕಪ್ ಮಾಡ್ತಾ ಇರ್ತಾರ, ಊಟ ಮಾಡ್ಬಾರಪ್ಪ. ಲೈಟ್ ತೊಗೊಂಡ್ ಬರಮ್ಮ ಲೈಟ್. ಹಾ ರೆಡಿ. ಏ ಬಾಯ್, ಊಟ ಮಾಡ್ಬಾರಮ್ಮಗೆ ಲೈಟ್ ಲೈಟ್.
ಏ ನಾಚಿಕೆ ಅದ.
ಈಗ ಬರೋದ್ ಮನಸ್ಸು ಅದಕ್ಕೆ ರೇಟ್ ಮೋತೆ ಬರೀ ಬರೋದ್ ಮನಸ್ಸು ಅದಕ್ಕೆ ಊಟ ಮಾಡೋ ಖರೆ ಬೇ ನಾಟಕ ಮಾಡತ್ತಾನ.
ನೋಡಿ ಫ್ರೆಂಡ್ಸ್, ಬರೀ ತಿಂಬದ್ರಾಗ ಇರ್ತಾರ ನೋಡ್ರಿ. ಏನ್ ಏನಿಲ್ಲ.
ಇದು ಹಾಕ್ಬೇಕು, ಇದು ಹಾಕ್ಬೇಕು, ಕನ್ಫ್ಯೂಸ್ ಆಗತ್ತದ.
ಈಗ ಈಚ್ ಕಡೆ ಹಾಕೋತಾರ ಎಲ್ಲರೂ.
ಗುರುಗಳು
ನೋಡು.
ಗುರುಗಳು ಮಾತಾ ನಾವ್ಯಾಕೆ ಮುಚ್ಚಿಕ್ಬೇಕು? ಏ ಪಾಗಲ್, ನಾವ್ಯಾಕೆ ಅವಲಿ ಹೆಣ್ಮಕ್ಳು ಮಾಡ್ತಾರ. ಆ ಕ್ಲಾಸ್ಮೇಟು ಮದುವೆ ಆಗ್ಯದ, ಅವ್ನ ಮಗಳು. ಎಸ್ ಮಗಳಗ ಒಬ್ಬಾಕಿ ಮಗಳು. ನಮ್ಮ ದಿನ ಏನೂ ಆಗಿಲ್ಲ. ಸಂಜು ಕುಮಾರ್ ಅಂತ ಸಿಂಗರು. ಮತ್ತು ಹಂಗೆ ಕೋಲ್ ಭೀ ಭಾರಿ ಹಾಕ್ಸ್ತಾರ, ಡ್ಯಾನ್ಸ್ ಭೀ ಭಾರಿ ಮಾಡಿಸ್ತಾರ. ಕೇಳಿಗೆ ರಮೇಶ ಅಂತ ಸಿಂಗಿಂಗ್ ಭಾರಿ ಮಾಡ್ತಾನ. ಮಾಡಿ ಗಿಫ್ಟ್ ತರ್ಲಕ್ ಹೋಗಿದ್ದೆ ಮನೆಗೆ, ಗಿಫ್ಟ್ ತಂದು. ಅಣ್ಣ, ಕೆ ಜಿ ಬಂದಕ್ಕೆ ತೋರ್ಸು.
ನೋಡ್ರಿ ಫ್ರೆಂಡ್ಸ್,
ಇನ್ನೊಂದೆಲ್ಲದ. ಹಾಂ, ಶೂಟ್
ಸಾತ್ ಕರೋಡ್ದ ಗಿಫ್ಟ್ ಅದ.
ಸೈಡ ಸೈಡ ರೀ. ಏ ನಿಂದ್ರು ಹೋಲಿ. ಏ ಅಣ್ಣ, ನಂಗೆ ಫೋಕಸ್ ಮಾಡಕೊಡು ಪೂರಾ ಕರೆಕ್ಟ್. ಹಾಂ, ಓಪನ್ ಮಾಡಿ ಮ್ಯಾಗ ಪ್ಲಾನಿಂಗ್ ಪ್ಲಾನಿಂಗ್ ಪ್ಲಾನಿಂಗ್.
ಮ್ಯಾಗ ಹೊಡಿಲ್ಲ, ಮ್ಯಾಗ ಹೊಡಿಲ್ಲ. Okay, ready, rolling, start. ಮದುಮಗ ಸ್ಮೈಲ್, ಇಷ್ಟೊಂದು ಗೆಳೆಯರ ಒಳಗದ ಸ್ಮೈಲ್ ಇಲ್ಲ, ಸ್ವಲ್ಪ ಹಲ್ ಕಾಣಿಸ್ಬೇಕು. ಚಾಲೆಂಜ್. ಏ ಏ.
ಏ ಭೈ ಏ ಏ ಭೈ ಏ.
ಕುಬ್ಸು ಕಾರಣ ಮದಿ ಕಾರಣ ಇದ್ರೆ ನೀವು ಕರೀರಿ, ಎಲ್ಲ ಕಡೆ ಬರ್ತಾನ ಉಳ್ಳಾಕ.
ಇಬ್ರು ಬರ್ತಿರ್ಬೇಕು.
ನೀ ನೀ ಕುಬ್ಸು ಕಾರಣ ಏನಾರ ಕಾರಣ ಇದ್ರ ರಮೇಶ ಕರೀರಿ. ಮತ್ತು ಹಂಗೆ ಪವನು ರಮೇಶ. ಹಾಂ ರೀ, ಹಾಂ. ಯಾವ ಯಾವಾಗ ಅದ ರೀ?
ಆರ್ ತಾರೀಕದ ಇಲ್ಲೇ ಅದ. ಆರ್ ತಾರೀಕು.
ಆರು ತಾರೀಕು ಇಟಗಿ ಪರಿವಾರದಿಂದ.
ನೋಡಿ.
ಹಾಂ, ಮ್ಯಾರೇಜ್ ಇನ್ವಿಟೇಷನ್ ನೋಡಿ ಫ್ರೆಂಡ್ಸ್.
ಅಂದ್ರೆ ಬಿ
ಆಯರಿಗೆ ಬರೀ ಗೇಟ್ ವ್ಯವಸ್ಥೆ ಅದ, ಫ್ಯಾನಿನ ಗಾಳಿ.
ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಅಣ್ಣ ಅಂತ ಹಾಕ್ತೀನಿ ಸುಮ್.
ಯಾವ ಜನ್ಮದ ಗೆಳೆಯೋ ನೀನು.
ಹ್ಯಾಪಿ ಬರ್ತ್
ಇದು ಇಂಗ್ಲಿಷ್ ಟ್ಯುಟೋರಿಯಲ್.
ಏ ಗುಂಡು, ಕೇಕ್ ಕಟ್ ಮಾಡ. ಸಣ್ಣದು, ಸಣ್ಣ ಸಣ್ಣ ಸಣ್ಣತ.
ಏ ನೀ ತಂದಿದ್ದಿಲ್ಗೆ ಪಾಂಡೆ
ಏನಣ್ಣ ಸ್ಟ್ರಾ ತಂದೆ? ಅಲ್ಯಾಗ ನೋಡ್ದು ಕೈದಾಗ. ಬರ್ರಿ. ನಡ್ಲೇವಿ. ಹಾ ಹೋಲ.
ಸುಮ್ನಿರಪ್ಪ ಗರೀಬನ.
ಎಷ್ಟಂತಣ್ಣ? ಎಷ್ಟ?
ಹಜಾರ್ ರೂಪಾಯಿ ಕೇಳತ್ತಾರ ಖಾಲಿ ಶೂಸ್.
ಎದಕ್ಕ ಶೋಕಂತಾರ?
ಅವು ಶೂಜೆ ಹಜಾರ್ ರೂಪಾಯಿದಿಲ್ಲ, ಸುಮ್ನಿರು.
ನಾ ಇನ್ನೊಂದು ಜೋಡ್ ತರ್ತೇಣ, ಇನ್ನೊಂದು ಜೋಡ್ ತರ್ತೇನೆ, ಇನ್ನೊಂದು ಜೋಡದ, ಇನ್ನೊಂದು ಜೋಡವ ಬಾ. ಎಕ್ಸ್ಟ್ರಾ ಬಾ, ಎಕ್ಸ್ಟ್ರಾ ತಂದೇವಣ್ಣ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಶೂ ಅವ ನಂಬಲ್ಲಿ, ಕದ್ರ ಬಿ ಟೆನ್ಷನ್ ತಗೊಬನ್ನಿ.
ಎಕ್ಸ್ಟ್ರಾ
ಮದಿ ಮಕ್ಕಳು ಊಟ ಸಮಯ ಬರೋ ಸಂಗಪ್. ಬೂಟಿಂದ ಉಲ್ಟಾರ ರೊಕ್ಕ ಬಜಾಯಿಸ್ಬೇಕಿಲ್ಲ ಅಣ್ಣ.
ಏನ್ ಬಚಾಸ್ತಾರೋ
ಉಲ್ಟಾ ಕುಡ್ದು ಇದು ಮಾಡತ್ತಾನ ಅಣ್ಣ ಕುಡ ಆ ಕಡೆ.
ಡಿಮ್ಯಾಂಡ್ ಪಾಂಚ್ ಹಜಾರ್ ಅದ, ಅದ್ರೊಳಗ ಲಾಸ್ಟಿಗೆ ಹಜಾರ್ ತಂದು ನಿಂತಾರ ನಿಂತಾರ
ಹಾಂ, ಕೂಡ ಹಾಜರ್ ಭೀ ಕೊಡಲ್ಲ, ಹೊಸ ಬೂಟ್ ತರ್ತೇವೆ. ಹಾಂ, ಹಾಜರ್. ಹಾಂ, ನಮ್ಮ ಸ್ವಾಮಿಯವರು ಮದಿ ಮಕ್ಳಿಗೆ ಅಡಿಗೆ ತಂದಾರ.
ನಿಂದ್ರ
ಸ್ವಾಮಿ ಮುಂಜಾಡ್ದ ಊಟ ಮಾಡಿಲ್ಲೇನೋಲ್ಲ?
ಇಲ್ರಿ, ವಿಠಲ್ ನಮಗ್ ವಿಠಲ್ದ ಮೇನ್ ನಮಗ್.
ಏ ಉದ್ರಿ ಮೋದೆ ಬರ್ರಿ, ನಾನು ಸರಿ ಮಾಡು ಮಾತ ಇಲ್ಲ. ಈಗ ನೋಡಿ ಫ್ರೆಂಡ್ಸ್, ಬೆಳಗನ ಬೆಳಗನ ಅಂತ ಸಾರಿ ಮುಂಜಾಡ್ದ ಆಯರಿಗೆ ಬರ್ದಾನ, ಊಟ ಮಾಡಿಲ್ಲ. ಬಾ ಊಟ ಮಾಡಿಸ್ತೇವೆ ಬಾ. ಮೋತಿ ಮೋತಿ ಪೂರಾ ಇದಾಗ ಹೋಗ್ಯದ. ತಗೋ ತಗೋ ಪ್ಲೇಟ್ ತಗೋ, ಅಲ್ಲೇ ಒಂದು ಪ್ಲೇಟ್ ಅಲ್ಲಿ ನೀನು ಸಂಗಟೆ ಬರ್ಲಿ, ಪ್ಲೇಟ್ ಇಸ್ಕೊಳು ಒಟ್ಟು ತಗೋ.
ವಿರಾಟ್ ಕೊಹ್ಲಿ ಶತ ಕುಡ್ದು ಅವನು ಲಗ್ನದೆಲ್ಲ.
ನಡೀರಿ ಬಿಟ್ಟಲ್ಲ, ಆಯ್ತು ಮದಿ ಆಯ್ತಲ್ಲ. R C B match match ಇರೋದ ಇವತ್ತು.
ಏ ಅವನ್ ಅವನ್ ಬಾಸ್ ಇದು ಶತ ಕುಡ್ದು
ಭಾಳ ಬೆಂಗಳೂರು ನಡ್ದಾನ, ಮದಿ ಮಗನಿಗೆ ಹೇಳಕ್ ಬಂದಾನ ಇಲ್ಲಿ. ಬೆಂಗಳೂರು ನಡೆದಿದ್ದಾರೆ, ದುಃಖವಾದ ವಿಷಯ ಅದ. ಬೆಳಗ್ಗೆ ಹೋಗೋಣ, ಬೆಳಗ್ಗೆ ಹೋಗು. ನೋಡಿ ಫ್ರೆಂಡ್ಸ್, ಮದಿ ಮಗ ಇಟ್ಟು ರಿಕ್ವೆಸ್ಟ್ ಮಾಡ್ಕೊಳತ್ತ ನಾಳೆ ಹೋಗಂತಂದ್ರೆ ಇವ್ನ ಡಿಮ್ಯಾಂಡ್ ಏಟ್ ಅದ ನೋಡ್ರಿ ಇವಂದು. ಈಗ ಆಕ್ರಿ ಕಡೆ ಫೋಟೋಕರ ಫೋಟೋಗ್ರಾಫರ್ ಅನ್ನು ಏನಂತಾರ, ಬೋಟ್ ಕದ್ದಿದ ಬೋಟ್ ಕದ್ದಿದ ರೊಕ್ಕ ಕೊಡ್ಸ್ಲತ್ತನೆ.
ರೊಕ್ಕ ತಗೊಂಡ್ರೆ ಹಾಕ್ಬೇಕತ್ತಾರ ಬೂಟ್.
ರೊಕ್ಕ ತೊಗೊಂಡಾರ ಹಾಕ್ಬೇಕಾಗ್ತದ. ಹೇಳೋಣ, ಹಜಾರ್ ರೂಪಾಯಿ ಕೊಡತ್ತಾನ. ಇಟ್ಟಲ್ಲಿ ಫೋಟೋ ತಕೊಳಲ್ಲ, ಕೊಟ್ಟಿದ್ದು ಪ್ರೂಫ್ ಇರ್ತದ, ಕೆಸ್ತಾಕ ಊರ. ಮದಿಮಗನಿಗೆ ಒಯ್ಯ ಸಮಯದಲ್ಲಿ ಇವರು ಆರ್ ಸಿ ಬಿ ಮ್ಯಾಚನ್ನು ನೋಡ್ತಾ ಇದ್ದಾರೆ. ಏ ಅಪ್ಪಿ ಡ್ಯಾನ್ಸ್ ಹೊಡೆದ.
ಆಯ್ತು, ಮ್ಯಾಚ್ ಅಣ್ಣ ಪೈಲೆ.
ಮತ್ತು ಕುಣಿಯದ ಕುಣಿಯೋದ್ ಬಿಟ್ಟು ಮತ್ತೆ ಆರ್ ಸಿ ಬಿ ಎಸ್ ಆಗ್ಯಾವ ನೋಡತ್ತಾರ ಎಲ್ಲರೂ. ಹರೊಬ್ಬರು ಆರ್ ಸಿ ಬಿ ಎಷ್ಟು ವಿನ್ ಆಗ್ಯದ ಎಸ್ ಇಲ್ಲ. ಈಗ R C B R C B ಚರ್ಚೆ ನಡೆದ ಇಲ್ಲಿ.
ನಾನು
ಹಾಂ, ಏನು ಚೆನ್ನೈ ಫ್ಯಾನ್ ಇದ್ದಿ?
ಚೆನ್ನೈ ಫ್ಯಾನ್ ಇದ್ದೆ ನಾವು, ಆರ್ ಸಿ ಬಿ.
ಹಾಂ, ಎದ್ರ ಬಂದು ಮಾತಾಡುವ ಸಂಜೆ ಮುಂದೆ
ಎದ್ರೆ
ಚೀಟಿಂಗ್ ಹಂಪರಿ ಖರೀದಿ ಮಾಡಿ ಅದು ಖರೀದಿ ಮಾಡಿ ನಾವು ಗೆದ್ದಾರಲ್ಲೋ.
ಹ್ಞೂ, ಖರೀದಿ ಮಾಡಿ ಕೈಲಾಗಲ್ಲ ಕೈಲಾಗಲ್ಲ ಅಂತೇಳಿ
ನಿಯತ್ತಂತ ಇನ್ನೊಂದು ಹೆಸರು ಆರ್ ಸಿ ಬಿ, ನಿಯತ್ತಿಗೆ ಇನ್ನೊಂದು ಹೆಸರು ಆರ್ ಸಿ ಬಿ.
ಅದು ಅನ್ನಾಗೆ ಹದಿನೇಳು ವರ್ಷ ಬಂತು ಅವರು, ಹದಿನೇಳು ವರ್ಷ
ನಾ ಬ್ಯಾನರ್ ಆಗಿಲ್ಲಲ್ಲ,
ಬ್ಯಾನ್ ಆಗದ
ಬ್ಯಾನ್ ಆದ, ಫಿಕ್ಸಿಂಗ್ ಮಾಡ್ದ.
ಹಾ ಫಿಕ್ಸಿಂಗ್ ಮಾಡ್ದ, ಅಂಪೈರ್ಗಳಿಗೆ ತಂದಿಟ್ಟ ಅಂತ ಮಾಡಲೇ ಬೈ ನಾವು. ಹಂಗಟ್ಟ ಜಿಡಿದ್ರೆ
ಹಾ, ಡ್ಯಾನ್ಸ್ ಮಾಡೋಣ ಈಗ ಆರ್ ಸಿ ಬಿ ಚರ್ಚೆ.
ಏ.
ಏನ್ ಮಾಡ್ಲತ್ತೀರಿ ಏನ್ ಅವನಿಗೆ?